Hi friends, good morning, welcome back to our channel. Friends, ಇದು ಮಂಗಳವಾರ ದಿನ ವ್ಲಾಗು. ಬೆಳಗ್ಗೆ ಈಗ 9:30 ಆಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಬ್ರೇಕ್ಫಾಸ್ಟಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟು ದೋಸೆ ಮಾಡಿದ್ದೆ. ದೋಸೆಗೆ ರಾತ್ರಿನೇ ಮಾಡಿದಂಥ ಪಡವಲ್ಕಾಯಿ ಪಲ್ಯ ಮತ್ತು ಬೀನ್ಸ್ ಸಾಂಬಾರು ಎರಡೂ ಇತ್ತು. ಅದನ್ನೇ ಕಾಂಬಿನೇಷನಲ್ಲಿ ತಿಂತಾಯಿದ್ದೀನಿ. ತನು ಕೂಡ ನಾನು ಇವತ್ತು ಲಂಚ್ಗೆ ದೋಸೆ ಮತ್ತು ಪಡವಲ್ಕಾಯಿ ಪಲ್ಯನೇ ಹಾಕ್ಕೊಟ್ಟೆ. ಹಸ್ಬೆಂಡು ತನು ಇಬ್ಬರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವ್ರು ಹೋದರು. ಅವ್ರು ಹೋದ್ಮೇಲೆ ನಾನೀಗ ಆರಾಮಾಗಿ ಕೂತ್ಕೊಂಡು ಒಂದು ಲೋಟ ಕಾಫಿ ಇಟ್ಕೊಂಡ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಪಡವಲ್ಕಾಯಿ ಪಲ್ಯದು ನಾನು ರೆಸಿಪಿನ ಆಲ್ರೆಡಿ ನಾನು ನಿಮಗೆ ನಿನ್ನೆನೇ ಶೇರ್ ಮಾಡಿದ್ದೀನಿ. ಹಾಗೆಯೇ ಬೀನ್ಸ್ ಸಾಂಬಾರ್ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಸೊ ಇನ್ನೂ ಯಾರಾದರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮಧ್ಯಾಹ್ನ ಅಡುಗೆಗೆ ಇವತ್ತು ನಾನು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಆ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರು ಮಾಡೋದಕ್ಕೆ ಈಗ ನಾನು ಒಂದು ಜಾರನ್ನು ಇಟ್ಕೊಂಡಿದ್ದೀನಿ. ಜಾರನ್ನು ಇಟ್ಕೊಂಡ್ಬಿಟ್ಟು ಇಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ತೆಂಗಿನಕಾಯನ್ನು ಹಾಕ್ಕೊಂಡು ಹಾಗೆಯೇ ಇಲ್ಲಿ ಶುಂಠಿ ಹಾಕೋತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿಯನ್ನು ನಾನು 2 ಬೆಳ್ಳುಳ್ಳಿಯನ್ನು ಸುಲ್ತ್ಕೊಂಡಿದ್ದೀನಿ. 2 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕ ಸೈಜ್ದು. ದೊಡ್ಡದಾದರೆ ನೀವು ಒಂದು ದೊಡ್ಡದನ್ನು ಹಾಕೋಬೋದು. ಹಾಗೆಯೇ ಇಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲಿ 1.5 ಈರುಳ್ಳಿನ ಮಸಾಲಾಗೆ ಹಾಕ್ಕೊಂಡು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿರೋದ್ರಿಂದ 3 ತೊಗೊಂಡಿದ್ದೀನಿ. ದೊಡ್ಡದಾದರೆ ನೀವು 2 ತೊಗೋಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಅರ್ಧ ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಹಾಗೆಯೇ 1/4 ಟೀ ಸ್ಪೂನಷ್ಟು ಸೋಂಪು, ಒಂದು 3 ಲವಂಗ, ಹಾಗೆಯೇ ಚಕ್ಕೆ, 1 ಇಂಚಷ್ಟು ಚಕ್ಕೆ ಅಷ್ಟನ್ನು ಹಾಕ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಅರಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ನಮಗೆ ಖಾರಕ್ಕೆ ತಕ್ಕಾಗಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಚಿಲ್ಲಿ ಪೌಡರ್ ಹಾಕ್ಕೋಬೋದು. ನಾನಿಲ್ಲೊಂದು 3/4 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಮಸಾಲಾನ ನುಣ್ಣಗೆ ರುಬ್ಕೋಬೇಕು, ಆವಾಗಲೇ ಮೊಟ್ಟೆ ಸಾಂಬಾರು ಒಂಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತರಿ ತರಿ ಥರ ಇತ್ತು ಅಂದರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ, ಹಂಗಾಗಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಈಗ ಸಾಂಬಾರು ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು 2.5ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದೇ ಒಂದು ಹಸಿರು ಮೆಣಸಿಕಾಯಿ ಹಾಕ್ಕೊಂಡು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿರು ಮೆಣಸಿಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ರುಬ್ಬಿಟ್ಕೊಂಡಂತಹ ಮಸಾಲ ಏನಿದೆ ನೋಡಿ, ಈ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ನೀರನ್ನು ಸೇರಿಸೋದಿಲ್ಲ. ಈ ಮಸಾಲ ಸ್ವಲ್ಪ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಒಂದು 2-3 ನಿಮಿಷ ಫ್ರೈ ಆಗಬೇಕು. ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಯಾಕಂದರೆ ಈ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಆದರೆ ಸಾರು ರುಚಿ ಹೆಚ್ಚಾಗುತ್ತೆ. ಹಾಗಾಗಿ ಚೆನ್ನಾಗಿ ಈಗ ನಾನು ಒಗ್ಗರಣೆಯಲ್ಲಿ ಒಂದು 2-3 ನಿಮಿಷ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡೆಲ್ಲ ಆದಮೇಲೆ ಇದು ಚೆನ್ನಾಗಿ ಕುದಿ ಬರ್ತಾಯಿದೆ ನೋಡಿ. ಈಗ ನಮಗೆ ಎಷ್ಟು ನೀರು ಬೇಕಾಗುತ್ತೆ ಕನ್ಸಿಸ್ಟೆನ್ಸಿಗೆ ತಕ್ಕಾಗಿ ನಾವು ನೀರನ್ನು ಸೇರಿಸ್ಕೊಬೇಕಾಗತ್ತೆ.
ಸ್ವಲ್ಪ ಸಾಂಬಾರನ್ನ ನಾನು ತೆಳುವಾಗಿ ಮಾಡ್ಕೋತೀನಿ. ನಾನು ಅನ್ನಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ. ಅನ್ನಕ್ಕೆ ಮಾಡ್ಕೊಳ್ಳೋದಾದ್ರೆ ತೆಳುವಾಗಿರಬೇಕು. ಮುದ್ದೆಗೆ ನಾವೇನಾದರೂ ಮಾಡ್ಕೋತೀವಿ ಅಂದರೆ, ರೊಟ್ಟಿ ಚಪಾತಿಗೆ ಮಾಡ್ಕೋತೀವಿ ಅಂತಂದರೆ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ನಾನು ಈ ರೀತಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ ಸಾಂಬಾರನ್ನ. ಇದಕ್ಕೆ ಮೊಟ್ಟೆ ಒಡೆದಾದ್ಮೇಲೆ ಸಾಂಬಾರು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಅಂದರೆ ಅನ್ನ ಊಟ ಮಾಡೋದಕ್ಕೆ ಯಾವ ಥರ ಬೇಕೋ ಆ ಥರ ಬರುತ್ತೆ. ನಮಗೆ ತುಂಬ ಗಟ್ಟಿಗಟ್ಟಿಯಾಗಿ ಸಾಂಬಾರು ಒಂಥರ ಗೊಜ್ಜು ಟೈಪಲ್ಲಿ ಬೇಕು ಅಂದರೆ ನೀವು ಗಟ್ಟಿಯಾಗಿಯೇ ಮಾಡ್ಕೊಳ್ಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ ನಾನು. ಈಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು 3ರಿಂದ 4 ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಇದು ಕುದ್ದಾದ ನಂತರವಷ್ಟೇ ನಾವು ಇದಕ್ಕೆ ಮೊಟ್ಟೆನ ಒಡೆದಾಕಬೇಕು. ಫಸ್ಟೇ ಮೊಟ್ಟೆ ಒಡೆದಾಕ್ಬಾರ್ದು, ಕುದೀತಾ ಇದ್ದಾಗ ಒಡೆದಾಕಬೇಕು. ಇವತ್ತು ನಾನು ಈ ಸಾಂಬಾರಿಗೆ 4 ಮೊಟ್ಟೆಯನ್ನು ತೊಗೊಂಡಿದ್ದೀನಿ. 4 ಮೊಟ್ಟೆನ ಸೇರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಮೊಟ್ಟೆನ ಹಾಕಿದ ತಕ್ಷಣ ಬೇಕಂದರೆ ತಿರುಗಿಸಿದ್ರೆ ನಮಗೆ ಗೊಜ್ಜು ಥರ ಗಟ್ಟಿಯಾಗಿ ಬರುತ್ತೆ. ಇಲ್ಲ ಮೊಟ್ಟೆ ನಮ್ಗೆ ಇಡೀ ಇಡೀ ಥರ ಸಿಗಬೇಕು ಅಂದರೆ ನಾವು ಕದ್ರೋದಕ್ಕೆ ಹೋಗಬಾರ್ದು. ಈ ರೀತಿ ಒಂದೊಂದನ್ನೇ ಒಡೆದು ಒಡೆದು ಹಾಕ್ತಾ ಇರಬೇಕು. ಮೊಟ್ಟೆ ಹಾಕಿದ ಮೇಲೂ ಅಷ್ಟೇ ಮೊಟ್ಟೆ ಬೇಯಬೇಕು ಚೆನ್ನಾಗಿ. ಹಂಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 3 ನಿಮಿಷನಾದರೂ ನಾವು ಚೆನ್ನಾಗಿ ಮೊಟ್ಟೆನ ಈ ರೀತಿ ಬೇಯೋದಕ್ಕೆ ಬಿಡಬೇಕು. ನೋಡ್ಬೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಪರ್ಫೆಕ್ಟಾಗಿ ಮೊಟ್ಟೆ ಸಾಂಬಾರು ರೆಡಿ ಆಯಿತು. ನಾನು ಹೇಳ್ದಂಗೆ ನಮಗೆ ಅನ್ನಕ್ಕೋಸ್ಕರ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಗಟ್ಟಿಯಾಗಿ ಬೇಕು, ಸಾಂಬಾರು ಸ್ವಲ್ಪ ಗಟ್ಟಿಯಾಗಿದ್ದರೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ನೀವು ಗಟ್ಟಿಯಾಗಿ ಮಾಡ್ಕೊಳ್ಳಿ. ಸಾಂಬಾರೆಲ್ಲ ರೆಡಿ ಮಾಡಿದ್ದಾಯಿತು ಫ್ರೆಂಡ್ಸ್. ಮಧ್ಯಾಹ್ನ ನನಗೆ ಒಂದು ಪಾರ್ಸಲ್ ಬಂದಿತ್ತು. ಸೊ ತನು ಬಂದಮೇಲೆ ಈಗ ಕಟ್ ಮಾಡ್ತಾಯಿದ್ದೀನಿ. ತನುಗೆ ನಾನು ಟೀ ಶರ್ಟ್ನ ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲಿ. ಅವಳಿಗೆ ಮನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಟೀ ಶರ್ಟ್ಗಳೆಲ್ಲ ಅದು ಟೈಟ್ ಆಗ್ತಾಯಿದೆ ಅಂತಂದ್ಲು, ಹಂಗಾಗಿ ಆರ್ಡ್ರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು ಈ ಟೀ ಶರ್ಟ್ಗಳು. ಕಲರು ಅಷ್ಟೇ, ಒಂದು ಪಿಂಕ್ ಕಲರಲ್ಲಿ ಬಂದಿದೆ, ಹಾಗೆಯೇ ಒಂದು ಯೆಲ್ಲೋ ಕಲರಲ್ಲಿ ಬಂದಿದೆ, ಒಂದು ಒಂಥರ ಲೈಟ್ ಬ್ಲೂ, ಒಂದು ಡಿಸ್ಟಂಪರ್ ಬ್ಲೂ ಬರುತ್ತಲ್ವ, ಲೈಟು ಗ್ರೀನ್ ಅಂತಲೇ ಹೇಳ್ಬೋದು, ಆ ಥರ ಬಂದಿದೆ. ನಾನು 15, 16 ವರ್ಷಕ್ಕೆ ನೋಡಿ ಆರ್ಡ್ರ್ ಮಾಡಿದ್ದು. ಬಟ್ ಅದು 15-16 ವರ್ಷಕ್ಕೂ ಕೂಡ ಸ್ವಲ್ಪ ಚಿಕ್ಕ ಸೈಜಲ್ಲೇ ಬಂದಿದೆ ಅಂತ ಅನಿಸ್ತು. ಅಂದರೆ ಪರ್ಫೆಕ್ಟ್ ಇದೆ. ತನುಗೆ ಯಾವ ಥರ ಟೀ ಶರ್ಟ್ ಇಷ್ಟ ಅಂದರೆ ತುಂಬ ದೊಡ್ಡ ದೊಡ್ಡದಾಗಿ ದೊಗ್ಲ ದೊಗ್ಲ ಥರ ಇರುತ್ತಲ್ವ, ಆ ಥರ ಟೀ ಶರ್ಟ್ ಇಷ್ಟ. ಅವಳು ಏನು ಹೇಳಿದ್ಲು, ಇದು ಬೇಡ ಟೈಟ್ ಆಗ್ತದೆ, ಇದನ್ನು ಎಕ್ಸ್ಚೇಂಜ್ ಮಾಡಿ ಬೇರೆದು ತೊಗೊಳ್ಳಿ ಅಂತಲೇ ಅಂದ್ಲು. ಕರೆಕ್ಟಾಗಿ ಆಗುತ್ತೆ, ಆದರೂ ಕೂಡ ಹಂಗೆ ಅಂದ್ಲು. ನಾನೇ ಬೇಡ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕಲರ್ ಕೂಡ ತುಂಬ ಚೆನ್ನಾಗಿದೆ, ಇದರಲ್ಲಿ ಬೇರೆ ಮತ್ತೆ ಎಕ್ಸ್ಟ್ರಾ ಸೈಜ್ ಬರೋದಿಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಿಗೆ 15, 16 ಇಯರ್ಸ್ದೇ ಲಾಸ್ಟ್ ಸೈಜು. ಅದಕ್ಕಿಂತ ದೊಡ್ಡದು ಬೇಕು ಅಂತಂದರೆ ನಾವು ದೊಡ್ಡವರಿಗೆ ನೋಡ್ತೀವಲ್ವ, ಅಡಲ್ಟು ಅಂಥವರಿಗೆ ನಾವು ನೋಡಬೇಕಾಗುತ್ತೆ. ಹಂಗಾಗಿ ಓಕೆ ಇದೇ ಇರಲಿ ಸುಮ್ಮನಿರು ಅಂತ ನಾನೇ ಫೋರ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಕ್ವಾಲಿಟಿ ನಂಗೆ ತುಂಬಾ ಇಷ್ಟ ಆಯಿತು.
ಚೆನ್ನಾಗಿದೆ, ಮನೆಯಲ್ಲಿ ಹಾಕ್ಕೊಳ್ಳೋಕ್ಕೂ ಚೆನ್ನಾಗಿದೆ, ಹೊರಗಡೆನೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಇದರ ಪ್ರೈಸು 367 77 ಇತ್ತು. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ ಅದ್ರದ್ದು ಲಿಂಕನ್ನು ನಾನು ಶೇರ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸ್ಮಾಲ್ ಸೈಜಿಂದ 15-16 ಇಯರ್ಸ್ ತನಕ ಇದಿದೆ. ನನಗೆ ಯೆಲ್ಲೋ ಟೀ ಶರ್ಟ್ ಅಂತೂ ಸಖತ್ ಇಷ್ಟ ಆಯಿತು. ಕಲರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, 15 to 16 years ನೋಡಿದ್ದೀನಿ. ತನುಗೆ ವೇರ್ ಮಾಡ್ಕೊಂಡು ಬಾ ನೋಡೋಣ, ಸೈಜ್ ಏನಾದರೂ ನಿನಗೆ ಸರಿ ಹೋಗ್ದೇ ಇದ್ದರೆ ಬೇಕಾದರೆ ನಿಂಗೆ ಫುಲ್ಲು ಟೈಟ್ ಆಗುತ್ತೆ ಅಂದರೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿದೆ. ಅವಳು ಹಾಕ್ಕೊಂಡು ಬಂದಳು. ನನಗೇನೋ ಕರೆಕ್ಟಾಗೇ ಇದೆ ಅನ್ನಿಸ್ತು, ಅವಳಿಗೆ ಟೈಟ್ ಅನ್ನಿಸ್ತಾ ಇದೆ. ಕರೆಕ್ಟಾಗೇ ಇತ್ತು ನೋಡಿ, ಆದರೆ ಅವಳಿಗೆ ಟೈಟ್ ಅಂತ ಅನ್ನಿಸ್ತಾ ಇದೆ.
ಫ್ರೆಂಡ್ಸ್, welcome back. ಫಿಲ್ಮ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಇವತ್ತು, ಕಲ್ಕಿ ಫಿಲಮ್ಗೆ. ಗಂಟೆ 5:40 ಆಯಿತು. ಸೊ ಫಿಲ್ಮ್ ಹೇಗಿದೆ ಗೊತ್ತಿಲ್ಲ, ಒಟ್ಟಾರೆ ಹೋಗ್ತಾ ಇದ್ದೀವಿ. ಕೆಲವ್ರು ಚೆನ್ನಾಗಿದೆ, ಕೆಲವ್ರು ಚೆನ್ನಾಗಿಲ್ಲ ಅಂತ ರಿವ್ಯೂ ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡು ಹೋಗೋಣ ಅಂತಂದರು, ಹಾಗಾಗಿ ನಾನು ತನು ರೆಡಿಯಾಗಿ ಈಗ ಹೊರಟಿದ್ದೀವಿ. 6 ಗಂಟೆಗೆ ಶೋ ಇದೆ, ಉತ್ತರಳ್ಳಿಗೆ ಹೋಗಬೇಕು. ಓಕೆ.
ಚೆನ್ನಾಗಿ ಅದಕ್ಕೆ ತಿನ್ನು ಅನ್ನೋದು, ಒಣ್ಕೊಂಡು ಹೋಗೋ ಥರ ಆಗಿದೆ.
ನೋಡಿ ಮುಖ ಸಣ್ಣ.
ಖಾಲಿ ಥಿಯೇಟ್ರಲ್ಲಿ ಒಂದು 10 ಜನ ಇದ್ದಾರೆ. 10 ಜನ ಇದ್ದಾರ? ಹಾಂ, ಕಾಣೋದಿಲ್ಲ ಬಿಡು ನೀನು.
ಬೆಳಕಿಡಿದೆ ಇಲ್ಲಿ.
ಏನು ಗ್ಲಾಸ್ ಈ ಥರ ಇದೆ?
ಬೆಳಕಿಡಿದೆ ಒರೆಸ್ಬೇಕು.
3D glass.
ಅಕಸ್ಮಾತ್ ಯಾರಾದ್ರು ಈ ಸೀಟಿಗೆ ಬಂದರೆ ನಾವು ಮುಂದೆ ಹೋಗೋಣ.
ಫಸ್ಟ್ ಹೋದಾಗ ಜನನೇ ಇರಲಿಲ್ಲ, ಆಮೇಲೆ ಜನ ಬಂದರು. ಆಮೇಲೆ ಒಂದು 100 ಜನ ತನಕ ಬಂದರು. ಫಸ್ಟ್ ಟೈಮು ತನು 3D film ನೋಡ್ತಾ ಇದ್ದಾಳೆ. ಬಾಹುಬಲಿ ನೋಡಿದ್ಲು, ಆವಾಗ ಚಿಕ್ಕವಳಿದ್ದಾಗ ಅವಳು ಇಂಟ್ರೆಸ್ಟ್ ಕೊಟ್ಟು ಅಷ್ಟೊಂದು ನೋಡಿರಲಿಲ್ಲ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತಂತೂ. ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದರೆ ಬಾಹುಬಲಿ ಟೈಪೇ ಫಿಲ್ಮು ಅಂತ ಇತ್ತು. ಬಟ್ ಇಲ್ಲಿ ರೋಬೋಟ್ಸು ಹಾಗೆಯೇ ಒಂದು ರೀತಿ ಸೈನ್ಸ್ ಬಗ್ಗೆ ಸ್ವಲ್ಪ, ಅದ್ರ ಜೊತೆಗೆ ಸ್ವಲ್ಪ ಈ ದೇವ್ರ ಸ್ಟೋರಿ ಕೂಡ ಇನ್ಕ್ಲೂಡ್ ಆಗಿದೆ. ನನಗೆ ಇಷ್ಟ ಆಯಿತು. ಮಕ್ಕಳಿಗೆ ತೋರಿಸುವಂಥ ಫಿಲ್ಮ್ ಇದು. ಹಂಗಾಗಿ ನನ್ನ ಹಸ್ಬೆಂಡು ಇವತ್ತು ತನುಗೋಸ್ಕರ ಈ ಫಿಲ್ಮಿಗೆ ಕರ್ಕೊಬಂದಿದ್ದಾರೆ.
ಎಷ್ಟು ಹತ್ರದಲ್ಲಿ ಕಾಣ್ತಾ ಇದೆ. ವಿಜಯ್ ದೇವರಕೊಂಡ ಅರ್ಜುನನ ಪಾತ್ರ. ಫ್ರೆಂಡ್ಸ್, ಈಗ ತಾನೇ ಮನೆಗೆ ಬಂದ್ವಿ. ಫಿಲಮ್ ತುಂಬ ಚೆನ್ನಾಗಿತ್ತು. ಒಂಥರ ಫ್ಯಾಂಟಸಿ ಥರ, ಒಂಥರ ಇಂಗ್ಲೀಷ್ ಫಿಲಮ್ ಥರ ಇತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ನೋಡ್ತಾರೆ ಆ ಫಿಲಮ್ನ. ಇನ್ನು ಮಹಾಭಾರತದ್ದು ಯುದ್ಧದ ಸೀನು ಅದೆಲ್ಲ ಒಂಥರ ಚೆನ್ನಾಗಿತ್ತು. ಇನ್ನು ಪ್ರಭಾಸ್ ಬಗ್ಗೆ ಹೇಳಲೇಬೇಕಾಗಿಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಸೂಪರಾಗಿ ಕಾಣ್ತಾರೆ. ಎಲ್ಲದಕ್ಕಿಂತ ಸೂಪರ್ ಅಂದರೆ ಅಮಿತಾಬ್ ಬಚ್ಚನ್ ಸಖತ್ತಾಗಿ ಮಾಡಿದ್ದಾರೆ. ದೀಪಿಕಾ ಪಡುಕೋಣೆನ ಅಯ್ಯೋ ಎಷ್ಟು ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದ್ದಾರೆ ದೀಪಿಕಾ ಪಡುಕೋಣೆ. ಟೋಟಲ್ ಫಿಲಮ್ ಚೆನ್ನಾಗಿದೆ. ಒಂಥರ ಚೆನ್ನಾಗಿರುತ್ತೆ. ತನುನ ಕರ್ಕೊಂಡೋಗಿ ತೋರಿಸಿದ್ರೆ ಅಂತೇಳಿ ಕರ್ಕೊಂಡೋಗಿದ್ವಿ. ತನುಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಓಕೆ, ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ.